Welcome to R V tailoring and Aari Embroidery. ಇವತ್ತು ಕ್ಲಾಸ್ ನಂಬರ್ ತರ್ಟಿ ಸಿಕ್ಸ್. ಇವತ್ತಿನ ವಿಡಿಯೋದಲ್ಲಿ, ನಿನ್ನೆ ವಿಡಿಯೋದಲ್ಲಿ ನಾನು ಒಂದೇ ವಿಡಿಯೋದಲ್ಲಿ ಮೂರು ಡಿಸೈನ್ ಫ್ರೆಂಚ್ ನಾಟನ್ನು ತೋರಿಸ್ಕೊಟ್ಟಿದ್ದೆ. ಈಗ ಪ್ರೊಫೆಷನಲ್ ಆಗಿ ನಾವು ಡಿಸೈನ್ ಮಾಡುವಾಗ ಯಾವ ರೀತಿ ಮಾಡೋದು ಅನ್ನೋದನ್ನು ಒಂದೊಂದೇ ಆ ಮೂರು ಡಿಸೈನ್ಸ್ಗಳಲ್ಲಿ ಒಂದೊಂದೇ ಡಿಸೈನ್ ಡಿಸೈನ್ಸನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಮತ್ತು ಜೊತೆಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಇದು ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ವೀಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದರೆ ನಿಮಗೆ ಈ ಬೇಸಿಕ್ಗಳೆಲ್ಲನೂ ತಿಳ್ಕೊಂಡ್ರೆ ನಾನು ಹೇಳ್ದಂಗೆ ನೀವು ತಿಂಗಳಲ್ಲಿ ಒಂದು ಎರಡರಿಂದ ಮೂರು ಬ್ಲೌಸನ್ನು ನೀವು ಹೊಸ್ದಾಗಿ ಸ್ಟಿಚ್ ಮಾಡ್ತೀರಾ ಅಂದರೂ ಒಂದು ಒಳ್ಳೆ ದುಡ್ಡು, ಒಂದು ಸಾವಿರಾರು ರೂಪಾಯಿ ದುಡ್ಡನ್ನು ನೀವು ದುಡಿಬೋದು. ನೀವು ನಿಧಾನಕ್ಕೆ ಒಂದು ವಾರಕ್ಕೆ ಒಂದೇ ಬ್ಲೌಸನ್ನು ಸ್ಟಿಚ್ ಮಾಡಿ ಮಾ ಏನು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ರೂ ನಿಮಗೆ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಸಿಗುತ್ತೆ. ಅಲ್ಲಿಗೆ ನಿಮಗೆ ಲೆಕ್ಕ ಹಾಕೊಳ್ಳಿ, ಒಂದು ತಿಂಗಳಿಗೆ ಒಂದು ನಾಲ್ಕು ಬ್ಲೌಸನ್ನು ನೀವು ಈ ರೀತಿ ಮಾಡಿ ಕೊಡ್ತೀರಾ ಅಂತಂದರೆ ಎಷ್ಟು ದುಡ್ಡನ್ನು ನಾವು ದುಡಿಬೋದು ಅಂತ. ಈಗ ನೋಡಿ, ಕೊನೆವರೆಗೂ ವಿಡಿಯೋನ ನೋಡಿ. ಆರೆಳೆ ದಾರ ಆ್ಯಸ್ it is ನಾರ್ಮಲ್ ನೀಡಲಿಂದ, ಕೇವಲ ನಾರ್ಮಲ್ ನೀಡಲಿಂದ ಮಾಡುವಂಥ ವರ್ಕು ನೋಡಿ. ಈಗ ನಾನು ಫಸ್ಟು ಫ್ರೆಂಚ್ not ನೋಡಿ, ಫಸ್ಟು ಫ್ರೆಂಚ್ ನಾಟನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಹಾಕೋದು ಅಂತೇಳಿ. ತುಂಬಾ ಈಸಿಯಾಗಿರುತ್ತೆ. ಪ್ರೊಫೆಷನಲಾಗಿ ಯಾವ ರೀತಿ ಹಾಕ್ಬೋದು ಇದನ್ನು ಫ್ರೆಂಚ್ ನಾಟನ್ನು ಅನ್ನೋದನ್ನು ಒಂದೊಂದನ್ನೇ ಎಕ್ಸ್ಪ್ಲೈನ್ ಮಾಡ್ತಾ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಎರಡು ಸತಿ ಇದನ್ನು ದಾರನ ನೀಡಲ್ಗೆ ಸುತ್ಕೋಬೇಕು. ಸುತ್ತಕೊಂಡು ನೋಡಿ ಈ ರೀತಿ ಇದನ್ನು ಈ ರೀತಿ ಎಳ್ಕೋಬೇಕು. ಇದು ನಾರ್ಮಲ್ಲಾಗಿ ಮಾಡುವಂಥ ಫ್ರೆಂಚ್ ನಾಟು. ಈಗ ಇದನ್ನು ಎಲ್ಲೆಲ್ಲೆಲ್ಲ ಯೂಸ್ ಮಾಡ್ಬೋದು ನಾನು ಹೇಳ್ತೀನಿ. ಈಗ ನೀವು ಎರಡು ಎರಡು ಏನು ಹೇಳಿದ್ರೆ ಒಂದು ಬೀಡ್ ಇರುತ್ತೆ, ಬೀಡು ಬೀಡ್ ಪಕ್ಕದಲ್ಲಿ ಇಲ್ಲೊಂದು ಬೀಡು, ಇಲ್ಲೊಂದು ಬೀಡು, ಇಲ್ಲೊಂದು ಬೀಡು ಹಾಕಿರ್ತೀರ. ಆ ಬೀಡ್ ಮಧ್ಯದಲ್ಲಿ ಎಲ್ಲಿ ಸ್ಪೇಸ್ ಇರುತ್ತೆ ನೋಡಿ, ಅಲ್ಲಿ ಸ್ಪೇಸಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ. ಇನ್ನೂ ಎರಡು ರೀತಿ ಇದನ್ನು ತೋರಿಸ್ಕೊಡ್ತೀನಿ ನಾನು. ಈಗ ಒಂದು ಇದು ನಾರ್ಮಲ್ಲಾಗಿ ಹಾಕುವಂಥ ಒಂದು ಫ್ರೆಂಚ್ ನಾಟ್, ರೌಂಡಾಗಿ ಬರುವಂಥ ಒಂದು ಫ್ರೆಂಚ್ ನಾಟು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಡಿಸೈನ್ ಈಗೆಲ್ಲ ತುಂಬಾ ಟ್ರೆಂಡಲ್ಲಿರುವಂಥದ್ದು ಫ್ರೆಂಚ್ not design. ನೀವು ಯಾವುದೇ ಒಂದು ಮದುವೆ ಹುಡುಗಿ ಬ್ಲೌಸನ್ನು ಅಬ್ಸರ್ವ್ ಮಾಡಿ, ಇವತ್ತಿಂದ ಅಬ್ಸರ್ವ್ ಮಾಡಿ. ಜಾಸ್ತಿ ನಾವು ಏನು ಇಲ್ಲಿವರೆಗೂ ಹೇಳ್ಕೊಟ್ಟಿದ್ದೀನಲ್ಲ, ಇನ್ನೂ ಡಿಸೈನ್ಸ್ ಇದೆ, ಅದಕ್ಕೆಲ್ಲದಕ್ಕಿಂತ ಪ್ರತಿ ಬ್ಲೌಸಲ್ಲೂ ಫ್ರೆಂಚ್ ನಾಟ್ ಅನ್ನೋದು ತುಂಬಾ ಇದ್ದೇ ಇರುತ್ತೆ. ಈಗ ಇನ್ನೊಂದು ಡಿಸೈನ್, ಇದು ಒಂದಾಯ್ತಲ್ವ, ಈಗ ಇನ್ನೊಂದು ಡಿಸೈನನ್ನು ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಇಲ್ಲಿ ತೋರಿಸ್ತೀನಿ. ಇದನ್ನು ಈ ರೀತಿ ಎಳ್ಕೊಳ್ಳೋದು. ಇದನ್ನೇ ಮೂರು ರೀತಿ ನೀವು ಮಾಡ್ಕೋಬೋದು. ಇದನ್ನು ಮೂರು ರೀತಿ ಅಲ್ಲ, ನಿಮ್ಗೆ ಯಾವ ರೀತಿ ಬೇಕಾಗತ್ತೆ ನೋಡಿ ಆ ರೀತಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಈಸಿಯಾಗೂ ಇದೆ. ಕೈಯಲ್ಲಿ ನೀವು ಯಾವುದೇ ಕ್ರೋಸನ್ನು ಬಳಸ್ತೀರಾ, ಒಂದು ಕ್ರೋಸ ಬಳಸಿ ಒಂದು ಚೈನ್ ಸ್ಟಿಚ್ಚನ್ನು ಹಾಕ್ಕೊಂಡು, ಇಲ್ಲ ನಿಮಗೆ ಚೈನ್ ಸ್ಟಿಚ್ ಬರೋದೇ ಇಲ್ಲ ಪರವಾಗಿಲ್ಲ, ಏನು ಮಾಡ್ಬೋದು, ಒಂದು ಸ್ಟೋನ್ ಚೈನನ್ನು ಪೇಸ್ಟ್ ಮಾಡ್ಕೊಳ್ಳುವಂಥದ್ದು. ಪೇಸ್ಟ್ ಮಾಡಿಕೊಂಡು ಅದಕ್ಕೆ ನೋಡಿ ಸ್ಟೋನ್ ಚೈನನ್ನು ಪೇಸ್ಟ್ ಮಾಡ್ಕೊಂಬಿಟ್ರೆ ನಿಮಗೆ ತುಂಬಾ ಚೆನ್ನಾಗಿ ಪೇಸ್ಟ್ ಆಗತ್ತೆ. ಅದನ್ನು ನೀಡಲ್ ನಾರ್ಮಲ್ ನೀಡಲಿಂದನೇ ನೀವು ಸ್ಟಿಚ್ಚನ್ನು ಮಾಡ್ಕೋಬೋದು. ಮಾಡಿಕೊಂಡು ನಿಮಗೆ ಬರಲ್ಲ ಅನ್ನೋದಕ್ಕೆ, ಯಾಕೆ ಅಂದರೆ ಅದನ್ನೇ ರೂಢಿ ಮಾಡ್ಕೋಬೇಡಿ. ಕ್ರೋಸ ಮಾಡಿಕೊಂಡ್ರೆ ಎಲ್ಲ ಬ್ರೈಡಲ್ ಡಿಸೈನ್ಸನ್ನು ನೀವು ಮಾಡ್ಕೋಬೋದು. ಹಂಗಾಗಿ ನೋಡಿ, ಮಿಸ್ ಮಾಡ್ಕೊಳ್ದೆ ಎಲ್ಲೂ ಸ್ಕಿಪ್ ಮಾಡದೆ ಅಬ್ಸರ್ವ್ ಮಾಡಿ ನೀವು ನೋಡಿದರೆ ತುಂಬಾ ಚೆನ್ನಾಗಿ ನಿಮಗೆ ಇದು ಬರುತ್ತೆ. ನೋಡಿ ಎಷ್ಟು ನೀಟಾಗಿದೆ ಅಂತ ಈಗ ನೋಡ್ಬೋದು. ಈಗ ಇದು ಒಂದು ಡಿಸೈನು, ಇಲ್ಲಿ ನೋಡಿ ಇದು ಒಂದು ಡಿಸೈನು. ಈಗ ಇನ್ನೊಂದು ಡಿಸೈನನ್ನು ಮಾಡಿ ತೋರಿಸ್ತಿದ್ದೀನಿ ನೋಡಿ. ಈ ರೀತಿ ಇದು ಈ ರೀತಿ ಮೂರು ಏನಿದೆ, ಇದು ಕೆಳಗಡೆ ದಾರ, ಇದನ್ನು ಎಳ್ಕೊಬಿಡ್ಬೋದು ಕೆಳಗಡೆಗೆ, ಏನು ಪ್ರಾಬ್ಲಮ್ ಇಲ್ಲ. ಈ ರೀತಿ ಎಳ್ಕೊಳ್ಳಿ. ನಾವು ಕೆಳಗಡೆ ಗಂಟಾಕಿಟ್ಟಿರ್ತೀವಲ್ಲ ಆ ದಾರ ಸೂಜಿಗೆ ಸಿಕ್ಕಾಕೊಂಡು ಒಂದೊಂದು ಸತಿ ಈ ರೀತಿ ಬರುವಂಥದ್ದು, ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗಲೂ ಅಷ್ಟೇ ನೋಡಿ, ಈ ರೀತಿ ಮಧ್ಯದಲ್ಲಿ ಇದನ್ನು ಒಂದು ಬ್ರೈಡಲ್ ಡಿಸೈನ್ಗೆ ಒಂದು ಫ್ಲವರ್ ಡಿಸೈನ್ ಮಾಡಿರ್ತೀರ, ಅಲ್ಲಿ ಇಷ್ಟು ಒಂದು ಒಂದಷ್ಟು ಸ್ಪೇಸ್ ಸ್ಪೇಸ್ ಇರುತ್ತೆ. ಆ ಸ್ಪೇಸಲ್ಲಿ ನಾವು ಏನನ್ನು ಹಾಕ್ಬೋದು ಅನ್ನೋದಾದರೆ ಈ ರೀತಿ ನೋಡಿ, ಇಲ್ಲಿ ಒಂದು ಡಿಸೈನ್ ಆಯಿತು, ಒನ್ ಟೂ ತ್ರೀ ಈ ರೀತಿ ಮಾಡ್ಕೋಬೋದು. ಒನ್ ಒಂದು ಡಿಸೈನ್ ಈ ರೀತಿ ಆದರೆ ಒಂದು ಡಿಸೈನ್ ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ಇದೊಂದು ಡಿಸೈನ್ಸ್ ಆಗುತ್ತೆ. ಮತ್ತು ಮೂರನೇ ಡಿಸೈನ್ ನಾವೇನು ಮಾಡ್ಬೋದು ನೋಡಿ, ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇನ್ನೂ ಸುಮಾರು ಥರ ಇದನ್ನು ಮಾಡ್ಬೋದು, ನಾನು ಇಷ್ಟು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಅದನ್ನು ಸಂದರ್ಭಕ್ಕೆ ತಕ್ಕಂತೆ ಅಂತ ನಾವು ಹೇಳ್ತೀವಲ್ಲ ಹಾಗೆ ಅಲ್ಲಿ ಡಿಸೈನ್ ಹೇಗಿದೆ ನೋಡಿಕೊಂಡು ನಾನು ಮುಂದಿನ ವೀಡಿಯೋಸ್ಗಳಲ್ಲಿ ಡಿಸೈನ್ಗಳು ಮಾಡಿದಾಗ ಖಂಡಿತ ನಿಮಗೆ ತೋರಿಸ್ಕೊಡ್ತೀನಿ, ಅದು ಹೇಗೆ ಬರುತ್ತೆ, ಅದು ಹೇಗೆ ಮಾಡ್ಬೋದು ಅಂತೇಳಿ. ನೋಡಿ, ಇದನ್ನು ಒಂದು ಮಧ್ಯದಲ್ಲಿ ಇದನ್ನು ಇಷ್ಟು ಇಷ್ಟು ಡಿಸೈನನ್ನು ನೀವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಾನು ಹೇಳ್ದಂಗೆ ದಿನಕ್ಕೆ ದಿನಕ್ಕೆ ಒಂದು ಮೂರು ಸಾವಿರ ರೂಪಾಯಿವರೆಗೂ ನೀವು ದುಡಿಬೋದು. ಅಷ್ಟೂ ನೀವು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ತುಂಬಾ ಈಸಿಯಾಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು ನೋಡಿ, ತುಂಬ ಈಸಿ. ನೀವೇನೋ ಕ್ರೋಸದನ್ನು ಕಲ್ ಕಲಿತಾ ಇದ್ದೀರಾ ಕಲೀರಿ, ಇದನ್ನೇ ಮಾ ಇದನ್ನೇ ಇದು ಮಾಡ್ಕೊಂಡು ಇಷ್ಟಕ್ಕೆ ಸೀಮಿತ ಆಗಬಾರ್ದು. ಆದಷ್ಟು ನೀವು ಮುಂದೆ ಮುಂದೆ ಡಿಸೈನ್ಸ್ ಏನು ಇರ್ ಇರುತ್ತೆ ನೋಡಿ, ಆ ಡಿಸೈನ್ಸನ್ನು ಕಲಿಬೇಕಾಗತ್ತೆ ನೋಡಿ. ಇದನ್ನು ನೀಟಾಗಿ ಎಳ್ಕೋಬೇಕು. ಇದೇ ರೀತಿ ಸುತ್ತ ಬರು ಬರುತ್ತೆ, ಈ ರೀತಿ ಸುತ್ತ ಬರುತ್ತೆ ನೋಡಿ, ಈ ರೀತಿ ನೋಡಿ, ಈ ರೀತಿ ಮೇಲೆ ಒಂದು ಕೆಳಗೆ ಒಂದು, ಆ ಕಡೆ ಒಂದು ಈ ಕಡೆ ಒಂದು, ಇಲ್ಲೇ ಮೂರು ಡಿಸೈನ್ ಆಯ್ತಲ್ವ. ಈಗ ನಾವು ಇಷ್ಟು ಇದನ್ನೇ ಯಾವ ರೀತಿ ಮಾಡ್ಬೋದು ಅಂತಂದರೆ, ಸುತ್ತ ಇಲ್ಲೇನು ಮಧ್ಯೆ ಒಂದು ಹಾಕ್ಕೊಂಡು ಸುತ್ತ ಹಾಕೊಂಬಂದರೆ ಅದೊಂದು ಡಿಸೈನ್ ಆಗುತ್ತೆ. ಈ ರೀತಿ ನೀವು ಯಾವ ರೀತಿ ನಿಮ್ಮ ಕ್ರಿಯೇಟಿವಿಟಿಗೆ ಅನುಗುಣವಾಗಿ ನೀವು ಈ ರೀತಿ ಡಿಸೈನ್ಸನ್ನು ಮಾಡ್ಕೋಬೋದು ನೋಡಿ. ಒಂದು ಫ್ರೆಂಚ್ ನಾಟಿಂದ ಎಷ್ಟೆಲ್ಲ ಡಿಸೈನನ್ನು ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡ್ರಿ ಅಲ್ವಾ. ಈ ಫುಲ್ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಯಾವ ವೀಡಿಯೋನ ನೋಡೋದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನೀವು ಇದನ್ನು ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಫ್ರೆಂಚ್ not ಡಿಸೈನನ್ನು ಯಾವ ರೀತಿ ಎಲ್ಲ ಮಾಡ್ಬೋದು ಅನ್ನೋದಿರುತ್ತೆ. ಖಂಡಿತ ಎಲ್ಲೂ ಮಿಸ್ ಮಾಡ್ಕೋದಿರ ವಿಡಿಯೋನ ನೋಡಿ. ಟ್ವೆಂಟಿ ಸೆವೆನಲ್ಲಿ ಸಾರಿ ತರ್ಟಿ ಸೆವೆನಲ್ಲಿ ಕ್ಲಾಸ್ ನಂಬರ್ ತರ್ಟಿ ಸೆವೆನಲ್ಲಿ ಫ್ರೆಂಚ್ not, long French ನಾಟನ್ನು ಯಾವ ರೀತಿ ಡಿಸೈನ್ ಮಾಡ್ಬೋದು ಅಂತಿರುತ್ತೆ. ನೆಕ್ಸ್ಟ್ ರಿಂಗ್ ಫ್ರೆಂಚ್ ನಾಟನ್ನು ಯಾವ ರೀತಿ ಮಾಡೋದು ಅನ್ನೋದು ನೆಕ್ಸ್ಟ್ ಕ್ಲಾಸಲ್ಲಿರುತ್ತೆ. ಹಾಗಿದ್ರೆ ಈಗ ವಿಡಿಯೋನ ಮುಗಿಸೋಣ ಅಲ್ವಾ? ಧನ್ಯವಾದಗಳು friends, thank you for watching.